ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪ್ರಬಲ ಪಕ್ಷವೊಂದು, ಅತ್ಯಂತ ಪ್ರಬಲ ಪಕ್ಷವೊಂದು NDA ತೆಕ್ಕೆಗೆ ಬೀಳೋದು ಗ್ಯಾರಂಟಿ ಆಯ್ತಾ? ಪ್ರಭಾವಿ ಲೀಡರ್, BJPಗೆ ತದ್ವಿರುದ್ಧ ದಿಕ್ಕಿನಲ್ಲಿ ಚಲಿಸ್ತಾ ಇದ್ದ ಲೀಡರ್ ಈಗ Modi ಗೆ ಹತ್ರ ಬರ್ತಿದ್ದಾರಾ? ಅಂಥದ್ದೊಂದು ಡೆವಲಪ್ಮೆಂಟ್ ಆಗಿದೆ. ಸಮೀಕರಣವನ್ನೇ ಅಲ್ಲೋಲ ಕಲ್ಲೋಲ ಮಾಡುವಂಥ ಬೆಳವಣಿಗೆ, ಮೆಗಾ ಆಪರೇಷನ್. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, BJPಗೆ Modi amithshah ಜೋಡಿಗೆ ಉತ್ತರದ ರಾಜ್ಯಗಳಲ್ಲಿ ಲೆಕ್ಕಾಚಾರ ಪಕ್ಕ ಮಾಡ್ಕೊಳ್ಳೋದು ತುಂಬ ಕಷ್ಟ ಅಲ್ಲ. ಫಾರ್ ಎಕ್ಸಾಂಪಲ್, ಈಗ ಬಿಹಾರದಲ್ಲಿ ಯಾರೋ ಒಬ್ರು ಕೈ ಕೊಡ್ತಾರೆ, LJP ಕೈ ಕೊಡುತ್ತೆ ಅಂದರೆ ಅಷ್ಟು ದೊಡ್ಡ ತಲೆನೋವು ಆಗಲ್ಲ. ಬಿಹಾರವನ್ನು ಹೆಂಗೋ ಜಯಿಸ್ಕೊಳ್ತೀವಿ ನಾವು ಅನ್ನೋ ರೀತಿಯಲ್ಲೊಂದು ಕಾನ್ಫಿಡೆನ್ಸ್ ಇದೆ. Modi ಅಲೆ ಮೇಲೇ ಅಲ್ಲಿ ಮ್ಯಾಜಿಕ್ ಮಾಡುವಂಥ ಆತ್ಮವಿಶ್ವಾಸ ಇದೆ. ವಿವಿಧ ರಾಜ್ಯಗಳನ್ನು ಗೆದ್ಕೊಂಡು ಬಂದಿದ್ದಾಯ್ತು. ಪಶ್ಚಿಮ ಬಂಗಾಳದಲ್ಲೂ ಕೂಡ BJPಗೆ ಭರವಸೆ ಸಿಕ್ಕಿದೆ. ಕಳೆದ ಚುನಾವಣೆಯಲ್ಲಿ ಅಂದ್ಕೊಂಡಂಗಾಗ್ಲಿಲ್ಲ ಲೋಕಸಭೆಯಲ್ಲಿ, ಬಟ್ ವಿಧಾನಸಭೆಯಲ್ಲೂ ತಕ್ಕ ಮಟ್ಟಿಗೆ ಒಳ್ಳೆ ಪರ್ಫಾರ್ಮೆನ್ಸ್ ಆಗಿತ್ತು. ಮುಂಬರೋ ದಿನಗಳಲ್ಲಿ ಪಶ್ಚಿಮ ಬಂಗಾಳದಲ್ಲೂ ಗೇಮ್ ಚೇಂಜ್ ಮಾಡುತ್ತೆ BJP ಅನ್ನೋದು ಮೇಲ್ನವ್ರ ಲೆಕ್ಕಾಚಾರ. ಆದರೆ ಕಬ್ಬಿಣದ ಕಡಲೆಯಾಗಿ ಉಳ್ಕೊಂಡಿರುವಂಥ ಕೆಲವು ರಾಜ್ಯಗಳು ಏನು ಮಾಡಿದ್ರೂ ಕ್ರ್ಯಾಕ್ ಮಾಡೋಕೆ ಆಗಲ್ಲ. ಅಂತಹ ರಾಜ್ಯಗಳಲ್ಲಿ ಮೇಲಿನ ಲೀಡರ್ಗಳ ನಾಮಬಲದ ಮೇಲೆ ಗೆದ್ಕೊಳ್ಳೋದು ಕಷ್ಟ. ಲೋಕಲ್ ಆಗಿ ಎಂಥ ಮ್ಯಾಜಿಕ್ ಮಾಡುವಂತಹ ನಾಯಕತ್ವ ಇದ್ರೂ ಅವ್ರಿಗೂ ಓಟ್ ಹಾಕದ ಪರಿಸ್ಥಿತಿ ಕೆಲವು ರಾಜ್ಯಗಳಲ್ಲಿವೆ. ಫಾರ್ ಎಕ್ಸಾಂಪಲ್, tamilnadu BJPಗೆ ಕಬ್ಬಿಣದ ಕಡಲೆ. Annamalai ಅವ್ರಿಗಿಂತ ಲೀಡರ್ ಬೇಕಾ? Annamalai ಗೆ ಅಷ್ಟೇ ಜನಸಾಗರ ಸೇರಿದ್ದು ಆಯಿತು. ಅವ್ರು tamilnadu ರಾಜಕಾರಣದಲ್ಲಿ ಹೊಸದೊಂದು ಪರ್ವ ಶುರು ಮಾಡೇ ಬಿಟ್ರು ಅನ್ನೋ ರೀತಿಯಲ್ಲೇ ಇತ್ತು ಅವ್ರ ಹವ. ಆದರೂ ಕಡೆಗೆ ಎಲೆಕ್ಷನ್ನಲ್ಲಿ ಆಘಾತ, ನುಂಗಲಾರ್ದ ಆಘಾತ, ಅವರು ಬಹಳ ಕುಸದೇ ಹೋದರು. ಕೊನೆಗೆ BJP high command ಅವ್ರಿಗೊಂದು ಸ್ಥಾನಮಾನ, ಡೆಲ್ಲಿ ಲೆವೆಲಲ್ಲಿ ನೀವು ಇರಿ, ನಮಗೆ ಮುಂದಿನ ದಿನಗಳಲ್ಲಿ ಖಂಡಿತ ನಿಮಗೆ ಒಂದು ಒಳ್ಳೆ ಭವಿಷ್ಯ ಇದೆ ಅಂತ ಅಭಯ ಕೊಟ್ಟು ಉಳಿಸ್ಕೊಂಡಿದೆ. ಇಲ್ಲ ಅವರ ಎಲೆಕ್ಷನ್ ಮುಗಿತಾ ಇದ್ದ ಹಾಗೆ ರಾಜಕೀಯದಿಂದ ಮತ್ತೆ ಹಿಂದೇಟು ಹಾಕುವ ರೀತಿಯಲ್ಲಿ ಅವ್ರು ಕುಗ್ಗು ಹೋಗಿದ್ರು. ಯಾಕಂದ್ರೆ ಅಷ್ಟು ಕೆಲಸ ಮಾಡಿ ಆ ರೀತಿ ರೆಸ್ಪಾನ್ಸು, ರಿಸಲ್ಟ್ ಝೀರೋ ಅಂದರೆ ಬಹಳ ನೋವಿನ ಸಂಗತಿ. ಸೊ tamilnadu ಸಮೀಕರಣ ಅರ್ಥನೇ ಆಗ್ತಿಲ್ಲ. ಆದರೆ ಈಗ ಭರ್ಜರಿ ಕಾಂಬಿನೇಷನ್ ಒಂದು ವರ್ಕೌಟ್ ಆಗೇ ಬಿಡತ್ತ. ಸುಮಾರು ದಿನಗಳಿಂದ ನೀವು ಇದನ್ನು ಕೇಳ್ತಾ ಇದ್ರಿ, ಬಟ್ ಅಲ್ಲಗಳಿತಾನೆ ಬಂದಿದ್ರು ವಿಜಯ್ ಮಾಸ್ ಲೀಡರ್ ಬರ್ತಾ ಬರ್ತಾನೆ ಭಯಂಕರ ಎಂಟ್ರಿ ಕೊಟ್ಟರು. ಆದರೆ ಈ ಸ್ಟ್ಯಾಂಪೇಡ್, ಕಾಲು ತುಳಿತ ಕರೂರು ದುರಂತ ಆಘಾತವನ್ನು ಕೊಡ್ತಲ್ವ. ಅವ್ರು BJP ಜೊತೆ ಸೇರ್ತಾರ, AIADMK ಜೊತೆ ಸೇರ್ತಾರ ಅನ್ನೋ ಸುದ್ದಿಗಳಂತೂ ನೀವು ತುಂಬ ದಿನಗಳಿಂದ ಕೇಳ್ತಾ ಇದ್ದೀರಿ. ಬಟ್ TVK ಅದನ್ನು ಅಲ್ಲಗಳ್ಕೊಂಡು ಬರ್ತಿತ್ತು. ಈಗ ಅಸಲಿ ಸೀಕ್ರೆಟ್ ಒಂದು ಬಯಲಾಗ್ತಿದೆ.
BJPಯ ಒಬ್ಬರು ಪ್ರಮುಖ ನಾಯಕ, aiadmk BJP ನಡುವೆ ಮೈತ್ರಿ ಮಾತುಕತೆಯ ಮುಂದಾಳತ್ವ ವಹಿಸಿಕೊಂಡಿದ್ದ BJPಯ ಒಬ್ಬರು ಸೀನಿಯರ್ ಲೀಡರ್ ಈಗ ವಿಜಯ್ ಪಕ್ಷದ ಜೊತೆಗೆ ಮಾತುಕತೆಯಲ್ಲಿದ್ದಾರೆ, ನಿರಂತರ ಸಂಪರ್ಕದಲ್ಲಿದ್ದಾರೆ ಅನ್ನೋದು ಒಂದು ಕಡೆ ಸುದ್ದಿ. ಆದರೆ ನಿನ್ನೆ ಒಂದು ಡೆವಲಪ್ಮೆಂಟ್ ಆಯಿತು. AIADMK EPS Palaniswami ಕಾರ್ಯಕ್ರಮದಲ್ಲೇ ಹಿಂಟ್ ಕೊಟ್ಟರು, TVK ಮತ್ತು AIADMK ಒಂದಾಗಲಿವೆ ಅಂತ. ಮುಂದಿನ ದಿನಗಳಲ್ಲಿ ಖಂಡಿತ ಅಂಥದ್ದೊಂದು ಕಾಂಬಿನೇಷನ್ ಆಗತ್ತೆ, ಅದಕ್ಕೆ ಇದು ಆರಂಭ ಅಂತ ಫ್ಲಾಗ್ಸ್ ತೋರಿಸ್ತಾರೆ. ಅಂದರೆ AIADMK ಕಾರ್ಯಕ್ರಮದಲ್ಲಿ ಈ TVK ಪಕ್ಷದ, ವಿಜಯ್ ಅವರ ಪಕ್ಷದ ಫ್ಲಾಗ್ಗಳು ಹಾರಾಡ್ತಿದ್ವು. ಅದು ಹೆಂಗೆ ಬಂತು ಫ್ಲಾಗ್ಗಳು? ಸುಮಾರು ಹತ್ತಾರು ಫ್ಲಾಗ್ಗಳು ಹೆಂಗೆ ಬಂತು, ಯಾಕೆ ಆ ಕಾಂಬಿನೇಷನನ್ನು ಸಾರ್ವಜನಿಕವಾಗಿ ಬಿಂಬಿಸುವ ಪ್ರಯತ್ನ ಆಗ್ತಿದೆ ಅನ್ನೋದೆಲ್ಲ ಕ್ಲಾರಿಟಿ ಸಿಕ್ತು. AIADMK open ಆಗಿ ಹೇಳ್ಕೊಳ್ತು, ಈ ಕಾಂಬಿನೇಷನ್ ಯಾವ ರೀತಿ ವರ್ಕೌಟ್ ಆಗುತ್ತೆ ನೋಡ್ತಾರೆ ಮುಂದಿನ ದಿನಗಳಲ್ಲಿ DMKಯನ್ನ ಕಿತ್ತೆಸೆಯೋದಕ್ಕೆ, ಆಡಳಿತ ಪಕ್ಷ DMKಯನ್ನ, ಸ್ಟಾಲಿನ್ ಪಕ್ಷವನ್ನ ಹೇಳ ಹೆಸರಿಲ್ಲದಂತೆ ಮಾಡೋದಕ್ಕೆ ಇದಕ್ಕಿಂತ ಭರ್ಜರಿ ಕಾಂಬಿನೇಷನ್ ಇಲ್ಲ ಅನ್ನುವಂಥ ಮಾತನ್ನ ನೇರ ನೇರ EPS ಹೇಳಿಬಿಟ್ರು. ಇದು ಆರಂಭ, 26ರ ಚುನಾವಣೆಗೆ ಏನಾಗತ್ತೆ ನೋಡ್ತಾ ಇರಿ ಅಂತ ವಿಜಯ್ ಅವರನ್ನ ಮುಕ್ತವಾಗಿ ಸ್ವಾಗತ ಮಾಡಿದ್ರು. ಬಟ್ TVK ಅಂಥದ್ದೇನೂ ಇಲ್ಲ ಅಂತ ಡಿನೈ ಮಾಡ್ತಲ್ವಾ. ಅಸಲಿ ಸೀಕ್ರೆಟ್ ಬೇರೆ. EPS Palaniswami Vijay ಅವ್ರ ಜೊತೆಗೆ ಓವರ್ the ಕಾಲ್ ಅರ್ಧ ಗಂಟೆಗೂ ಮಿಗಿಲಾಗಿ ಮಾತುಕತೆ ನಡೆಸಿದ್ದಾರೆ. ಸುದೀರ್ಘವಾಗಿ 30-35 ನಿಮಿಷ ಮಾತುಕತೆಯಾಗಿದೆ. ಅದರಲ್ಲಿ ಪೊಂಗಲ್ ಬಳಿಕ, ಅಂದರೆ ಜನವರಿಯಲ್ಲಿ ಪೊಂಗಲ್ ಬರುತ್ತೆ, ಅದು ತುಂಬ ಪ್ರಮುಖವಾದಂತಹ ಸಮಯ ತಮಿಳರಿಗೆ. ಅದಾದ ಬಳಿಕ ನಾನು ನಿರ್ಧಾರ ತಗೊಳ್ತೀನಿ ಅಂದಿದ್ದಾರೆ ವಿಜಯ್. ಆದರೆ ನಿರಾಕರಿಸಿಲ್ಲ, ಮೈತ್ರಿಯನ್ನ ನಿರಾಕರಿಸಿಲ್ಲ ಅನ್ನುವಂಥ ಸ್ಪಷ್ಟವಾದಂಥ ವಿಚಾರ ಈಗ AIADMK ಮೂಲದ ಪ್ರಮುಖ ನಾಯಕರು ಮತ್ತು tamilnadu ಪೊಲಿಟಿಕಲ್ ಎಕ್ಸ್ಪರ್ಟ್ಸ್ ಕಡೆಯಿಂದನೇ ಬರ್ತಾ ಇದೆ. ಹೊರಗಡೆಯಿಂದ ಪಕ್ಷ ಮೈತ್ರಿನೂ ಇಲ್ಲ, ಏನೂ ಇಲ್ಲ, ಸುಮ್ಮನೆ ಅವ್ರು ಬಾಯಿಗೆ ಬಂದಂಗೆ ಮಾತಾಡ್ಕೊಳ್ತಿದ್ದಾರೆ ಅಂತ ಅಲ್ಲಗಳೆದು ಬಿಟ್ರು. AIADMK open ಆಗಿ ವಿಜಯ್ ನಮ್ಮ ಜೊತೆಗೆ ಬರ್ತಾರೆ ಅಂತ ಹೇಳಿರೋ ವಿಷಯವನ್ನ. ಆದರೆ ಅಲ್ಲಗಳಿತಿರೋದಕ್ಕೆ ಕಾರಣ ಈಗಲೇ ಎಲ್ಲ ಘೋಷಣೆ ಮಾಡ್ಕೊಳ್ಳೋಕ್ಕಾಗಲ್ಲ, ಪೊಂಗಲ್ ತನಕ ಸಮಯ ಬೇಕು. ಅಂದ್ರೆ ಇನ್ನೂ ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜಾನ್ವರಿ 4 ತಿಂಗಳ ನಂತರದ ನಿರ್ಧಾರವನ್ನ ಈಗಲೇ ಪ್ರಕಟಿಸೋದಕ್ಕಾಗಲ್ಲ ಅನ್ನೋದು ವಿಜಯ್ ಅವರ ಮನಸ್ಥಿತಿ ಬಿಟ್ರೆ ಮೈತ್ರಿಯೇ ಆಗಲ್ಲ ಅಂತ ಅವ್ರು ಹೇಳ್ತಿಲ್ಲ. ಅಸಲಿಗೆ ಅವ್ರಿಗೆ ಸಿಕ್ಕಾಪಟ್ಟೆ ಮಾಸ್ ಬೆಂಬಲ ಇದೆ ಅಲ್ವಾ, ಜನಸಾಗರ ಅವ್ರು ಚಿಟಿಕೆ ಹೊಡೆದ್ರೆ ಆ ರೀತಿ ಜನ ಸೇರ್ತಾರೆ. ಆಲ್ರೆಡಿ 20% ವೋಟ್ ಶೇರ್ ಅವರು ಫಿಕ್ಸೇ ಮಾಡ್ಕೊಂಡು ಬಿಟ್ಟಿದ್ದಾರೆ ಅಂತಿದ್ದಾರೆ ಪೊಲಿಟಿಕಲ್ ಎಕ್ಸ್ಪರ್ಟ್ಸ್. ಅಂದ್ರೆ ಅದ್ರ ಮೇಲೆ ಏನ್ ಬೇಕಾದ್ರೂ ಮಾಡ್ಬೋದು ಅವ್ರು ಈ ಕ್ಷಣಕ್ಕೆ ಎಂಟ್ರಿಯಲ್ಲೇನೆ. ಆದ್ರೆ ಅವ್ರಿಗೊಂದು ಸಂಘಟನೆ ಇಲ್ಲ, ಆರಂಭ ಅಲ್ವಾ ಈಗ ಸಂಘಟಿತವಾದಂಥ ಒಂದು ಅಲ್ಲಿ ಕಾನ್ಸ್ಟೆಂಟ್ ಆಗಿ tamilnadu ರಾಜಕಾರಣ ಮಾಡ್ಕೊಂಡು ಬಂದಿರುವ ಪಕ್ಷದ ಜೊತೆಗೆ ಮೈತ್ರಿ ಅನಿವಾರ್ಯ. ತಮಿಳು ವಿಜಯ್ TVK ಪಕ್ಷಕ್ಕೆ ಈ ಸ್ಟ್ಯಾಂಪೇಡ್ ಬಳಿಕ, ಈ ಕಾಲ್ತುಳಿತದ ಅವಘಡ ಎಲ್ಲ ಆದಮೇಲೆ DMK complete target ಮಾಡ್ತಿದೆ ವಿಜಯ್ ಅವ್ರನ್ನ ಮೂಲೆಗುಂಪು ಮಾಡೋದಕ್ಕೆ ಅಥವಾ ಅವ್ರಿಗೆ ಕಾನೂನು ಸಂಕಷ್ಟ ಮತ್ತೊಂದು ಅಂತ ಸಂಪೂರ್ಣವಾಗಿ ವಿಜಯ್ ಕಡೆಗೆ ಬಾಣ ಬಿಟ್ಟಿದೆ. ಈ ಹೊತ್ತಲ್ಲಿ ಒಂದು ಕರೆಕ್ಟಾಗಿ ಅಲ್ಲಿ ಭದ್ರವಾದ ನೆಲೆ ಹೊಂದಿರುವಂಥ ಪಕ್ಷದ ಜೊತೆಗೇನೆ ಮೈತ್ರಿ ಅತ್ಯವಶ್ಯಕ ಅನ್ನೋದು TVKಗೆ ಎಲ್ಲ ಎಕ್ಸ್ಪರ್ಟ್ಸೇ ಕೊಟ್ಟಿರೋ ಸಲಹೆಯಂತೆ. ಹಾಗಾಗಿ AIADMK ಜೊತೆಗಿನ ಮೈತ್ರಿಯನ್ನು ತಳ್ಳಿ ಹಾಕ್ತಿಲ್ಲ ಅನ್ನೋದು ಕುತೂಹಲಕಾರಿ. AIADMK ನಾಯಕರು ಹೋಗಿ ವಿಜಯ್ ಅವ್ರನ್ನ ಮಾತಾಡಿಸಿದ್ದಾರೆ, ಫೋನಲ್ಲಿ EPS ಮಾತಾಡಿದ್ದಾರೆ. ನಾವು ನಿಮ್ಮ ಜೊತೆಗಿರ್ತೀವಿ, ಕಾಲ್ ತುಳಿತದ ಅವಘಡದಲ್ಲೂ ಕೂಡ DMK ನಿಮ್ಮ ಮೇಲೆ ಮುಗಿ ಬೀಳೋಕ್ ಬಂದ್ರೆ ನಾವು ಅದನ್ನು ಎದುರಿಸೋದಕ್ಕೆ, ನಿಮ್ಮ ಬೆನ್ನಿಗೆ ನಿಲ್ಲೋದಕ್ಕೆ ರೆಡಿ ಅಂತ BJP ಕೂಡ ಹೇಳಿದೆ. BJPಯ ಕೆಲವು ನಾಯಕರು ಕೂಡ ಅಲ್ಲಿಗೆ ಹೋಗಿ ಮೀಟ್ ಮಾಡಿ ಮಾತಾಡಿ ಬಂದಿದ್ದಾರೆ. ನಿನ್ನೆ ಅಷ್ಟೇ ನೋಡಿ, BJPಯ ಪ್ರೆಸಿಡೆಂಟ್, tamilnadu BJP ಅಧ್ಯಕ್ಷ ನಾಯನಾರ್ ಒಂದು ಅಚ್ಚರಿ ಸ್ಟೇಟ್ಮೆಂಟ್ ಕೊಟ್ಟರು. ವಿಜಯ್ ಪ್ರಾಣಕ್ಕೆ ಅಪಾಯ ಇತ್ತು, ಅಲ್ಲಿ ವಿಕ್ಟಿಮ್ಸ್ ಫ್ಯಾಮಿಲಿ ಏನಾದರೂ ಮೀಟ್ ಮಾಡೋದಕ್ಕೆ ಹೋಗಿದ್ರೆ ಕರೂರು ಸ್ಟ್ಯಾಂಪೇಡ್ಗೆ ಸಂಬಂಧಪಟ್ಟಂತೆ ಹೆಂಗೆ ಹುನ್ನಾರ ನಡೆದಿದೆ ಅವ್ರ ಬೆನ್ನಿಗೆ ಅಂದ್ರೆ ಇದೆಲ್ಲ ಯಾವ ರೀತಿ ಪ್ಲ್ಯಾಂಡ್ ಅಂತ ಹೇಳಲಾಗ್ತಿದೆಯಲ್ವಾ. ವಿಜಯ್ ಕೂಡ ಸುಪ್ರೀಂ ಕೋರ್ಟಲ್ಲೇ ಅದನ್ನು ಹೇಳಿದ್ದಾರೆ. ಇದರಲ್ಲಿ ಕಂಪ್ಲೀಟ್ಲಿ ಪ್ರೀ ಪ್ಲ್ಯಾಂಡ್ ಸಂಚು ಇರೋದನ್ನು ತಳ್ಳಿ ಹಾಕೋಕ್ಕಾಗಲ್ಲ ಅಂತಾನೆ ಅವರು ಕಾನೂನು ಹೋರಾಟ ಕೂಡ ಮಾಡ್ತಿದ್ದಾರೆ. BJP AIADMK DMK ಕಡೆಗೇನೆ ಬೆರಳು ತೋರಿಸ್ತಾ ಇವೆ. ಈ ಹೊತ್ತಲ್ಲಿ ನಾಯನಾರ್ ಹೇಳ್ತಿರೋದೇನಪ್ಪ ಅಂತ ಕೇಳಿದ್ರೆ, ವಿಜಯ್ ಜೀವಕ್ಕೆ ಕುತ್ತು ತರುವಂಥ ದೊಡ್ಡ ಪ್ಲಾನ್ ಕೂಡ ನಡೆದಿತ್ತು ಅನ್ನೋ ಬಾಂಬ್ ಸಿಡಿಸಿದ್ದಾರೆ. ಮತ್ತಿದ್ರಲ್ಲಿ ತಪ್ಪು, ಈ ಕಂಪ್ಲೀಟ್ ಅವಘಡದಲ್ಲಿ ತಪ್ಪು 100% DMKದು ಅಂತ BJP Vijay ಬೆನ್ನಿಗೆ ನಿಂತು ಅಟ್ಯಾಕ್ ಮಾಡ್ತಿದೆ. ಯಾಕಂದ್ರೆ DMKಯನ್ನು ಕಿತ್ತೆಸಿಬೇಕಂದ್ರೆ ಅಲ್ಲಿ ಈಗ AIADMKಗೂ ಸಂಪೂರ್ಣ ಬಲ ಇಲ್ಲ. AIADMK ಒಂದು ಹಂತದಲ್ಲಿ ತನ್ನ ಬಲವನ್ನು ವರ್ಷದಿಂದ ವರ್ಷಕ್ಕೆ ಕಳ್ಕೊಳ್ತಿದೆ ಅಂದ್ರೂ ತಪ್ಪಿಲ್ಲ. ಹಾಗಂತ BJPಗೆ ಸಂಪೂರ್ಣವಾಗಿ ಅಲ್ಲಿ ನೆಲೆಯೂರೋಕ್ಕೂ ಆಗ್ತಿಲ್ಲ. ಸೊ ಸಣ್ಣ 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 ಪಕ್ಷಗಳ ಜೊತೆಗೆ ಮೈತ್ರಿ ಮಾಡ್ಕೊಳಕ್ ಹುಡುಕ್ತಾ ಇದ್ದಾರೆ. ವಿಜಯ್ ಏನಾದರೂ ಒಪ್ಪು ಬಿಟ್ರೆ AIADMK ಜೊತೆ ಮೈತ್ರಿ, ಹಾಗಂತ BJPಗೆ ಕೈ ಕೊಡಲ್ಲ ಅನ್ನೋ ಸಂದೇಶವನ್ನ AIADMK ಕೊಟ್ಟಿದೆ. ವಿಜಯ್ AIADMK ಅಷ್ಟೇ ಒಂದಾಗ್ಬಿಟ್ರೆ BJP ದೂರ ಆಗತ್ತಾ, ಇಂಥದ್ದು ಚರ್ಚೆಗಳು ಕೇಳ್ಬರ್ತಿದೆಯಲ್ಲ, ಅದು ಸಾಧ್ಯವಿಲ್ಲ. BJPಯ ಜೊತೆಗಿದ್ದುಕೊಂಡೇ NDAಗೆ AIADMK ಸಂಪೂರ್ಣ ಸಪೋರ್ಟ್ ಕೊಟ್ಟುಕೊಂಡೇ TVKಯನ್ನು ಸೆಳೆಯೋದು ಪ್ಲಾನ್. ಸೊ ಈ ಮೂರು ಶಕ್ತಿಗಳು ಒಂದಾಗ್ಬಿಟ್ರೆ ಎಲ್ಲ ಬಗೆಯ ಬಲಗಳು ಕೂಡ ತಮಿಳ್ನಾಡಿನಲ್ಲಿ ಸೇರಿದಂಗಾಗತ್ತೆ. ವಿಜಯ್ ಅವ್ರ ಜೊತೆಗಿರುವಂಥ ವೋಟ್ ಬ್ಯಾಂಕ್ ಮಾಸ್ ಕಂಪ್ಲೀಟ್ ಆಗಿ DMKಗೆ ಶಾಕ್ ಕೊಡುತ್ತೆ. ಹಾಗಾಗಿ DMK ಕಿತ್ತೆಸೆಯೋದಕ್ಕೆ ವಿಜಯ್ ಈಗ ಬ್ರಹ್ಮಾಸ್ತ್ರ ಅಂತ ಅರ್ಥ ಆಗ್ಬಿಟ್ಟಿದೆ ಅಲ್ಲಿನ ರಾಜಕಾರಣಿಗಳಿಗೆ. ಶತಾಯಗತ ಪ್ರಯತ್ನದಲ್ಲಿದ್ದಾರೆ. ಆದರೆ ಈ ಸಲ TVK Vijay AIADMK ಜೊತೆ ಮೈತ್ರಿಯನ್ನ ನಿರಾಕರಿಸಿಲ್ಲ, ಒಪ್ಪಿಕೊಂಡಿಲ್ಲ, ಘೋಷಿಸಿಲ್ಲ ಅನ್ನೋದು ಎಷ್ಟು ಸತ್ಯವೋ ನಿರಾಕರಿಸಿಲ್ಲ ಅನ್ನೋದು ಅಷ್ಟೇ ಸತ್ಯ. ಅಲ್ಲಿನ ಪೊಲಿಟಿಕಲ್ ವಿಶ್ಲೇಷಣಾಕಾರರೆಲ್ಲ ಹೇಳ್ತಿರೋದು ಅದೇ. ಈಗ ಆಗದೆ ಇರಬಹುದು, ಬಟ್ ಎಲೆಕ್ಷನ್ ಹತ್ತಿರದಲ್ಲಿ ಒಂದೆರಡು ತಿಂಗಳಿರೋವಾಗ ಯಾರೂ ಊಹಿಸದ ಬೆಳವಣಿಗೆ ಆಗತ್ತೆ ಅಂತ. ಸೊ Modi ಅಮಿತ್ ಶಾ ಬಹುದೊಡ್ಡ ಆಪರೇಷನ್ ಪ್ಲಾನ್ ಅನ್ನ ನೇರವಾಗಿ ಅಲ್ದಿದ್ರು ಇಂಡೈರೆಕ್ಟ್ ಆಗಿ ಯಶಸ್ವಿಗೊಳಿಸಿದ್ರ. ಈಗ NDA ತೆಕ್ಕೆಗೆ BJP ವಿರೋಧಿ ಸಿದ್ಧಾಂತದ ಅದೇ ಮನಸ್ಥಿತಿಯ ವಿಜಯ್ ಸೇರ್ಪಡೆ ಆಗ್ತಾರ? ಯಾರೂ ಊಹಿಸದಂತ ಒಂದು ಕಾಂಬಿನೇಷನ್ tamilnadu ರಾಜಕಾರಣದಲ್ಲಿ ಆಗತ್ತಾ ಅನ್ನೋದು ಈಗ ಅಚ್ಚರಿಗೆ ಕಾರಣ ಆಗಿದೆ. Annamalai ಅವ್ರಿಗೆ ಇದೆಲ್ಲ ಕಷ್ಟ ಸಹಿಸ್ಕೊಳ್ಳೋದು, ಈ ರೀತಿಯ ಕಾಂಬಿನೇಷನ್ನು ಮತ್ತೊಂದು, ಯಾಕಂದ್ರೆ ಅವ್ರಿಗೆ ಕಹಿ ಅನುಭವಗಳಾದವು. ಆದರೂ tamilnadu ಪಾಲಿಟಿಕ್ಸ್ ಮಾತ್ರ ಎಲ್ಲ ಇಡೀ ದೇಶದ ಪಾಲಿಟಿಕ್ಸ್ಗಿಂತ ಡಿಫ್ರೆಂಟ್ ಆಗಿರೋದ್ರಿಂದಾಗಿ ಮುಳ್ಳನ್ನ ಮುಳ್ಳಿಂದ ತೆಗಿಬೇಕು. ಯಾವ ಬಗೆಯ ಅಚ್ಚರಿಯ ಕಾಂಬಿನೇಷನ್ ಆದರೂ ಸರಿ, ಆ ಕಾಂಪ್ಲಿಕೇಟೆಡ್ ಆಗಿರುವಂತಹ ಒಂದು ಫಾರ್ಮುಲಾ ಕ್ರ್ಯಾಕ್ ಮಾಡಬೇಕು ಅನ್ನೋದಷ್ಟೇ ಟಾರ್ಗೆಟ್ ಈಗ BJPಗಿರೋದು. ಹಾಗಾಗಿ ಈ ಎಲ್ಲ ಚಾನ್ಸಸ್ನೂ ಕೂಡ ಟ್ರಯಲ್ ಆ್ಯಂಡ್ ಎರರ್ ರೀತಿಯಲ್ಲಿ ನೋಡೋದಕ್ಕೆ ರೆಡಿಯಾಗಿದ್ದು TVK NDA ತೆಕ್ಕೆಗೆ ಬೀಳೋದು ಶತಸಿದ್ಧವ. ಹಾಗಾದರೆ ಈಗ ಸಿಗ್ತಿರುವಂಥ ಮಾಹಿತಿ ಪ್ರಕಾರ, ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.